ಮನುಷ್ಯನ ದೇಹದಲ್ಲಿ ಪ್ರಾಣಿ, ಪಕ್ಷಿ, ಸರೀಸೃಪಗಳು, ದುಂಬಿಗಳು ಇತ್ಯಾದಿ ಆತ್ಮಗಳಿದ್ರೆ ಏನು ಲಕ್ಷಣ ಇರುತ್ತೆ, ಹೇಗೆ ಪತ್ತೆ ಮಾಡೋದು ಹೇಳ್ತೀನಿ ಕೇಳು. ಮನುಷ್ಯನ ಜೀವರಚನೆ ಮತ್ತು ದುಂಬಿಗಳ, ಪ್ರಾಣಿಗಳ, ಪಕ್ಷಿಗಳ ಜೀವರಚನೆಯಲ್ಲಿ ವ್ಯತ್ಯಾಸ ಪ್ರಕೃತಿಯಲ್ಲೇ ನಿರ್ಮಾಣ ಆಗಿರುತ್ತೆ. ಅದರಿಂದಾಗಿ ಹಾಗಾಗಿ ಮನುಷ್ಯ ದೇಹದಲ್ಲಿ ಪ್ರಾಣಿ ಪಕ್ಷಿ ಜೀವಗಳ ಆತ್ಮ ಸೇರಿಕೊಂಡ್ರೆ ಈ ಮುಂದುವರೆದಂಥ ಲಕ್ಷಣಗಳನ್ನು ನಾವು ಕಾಣ್ಬೋದು, ಆಚರಣೆಯನ್ನು ತಿಳಿಬಹುದು. ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮನುಷ್ಯನ ದೇಹಕ್ಕೆ ಆತ್ಮಗಳನ್ನು ತಾಂತ್ರಿಕತೆಯ ಮೂಲಕ ಸೇರಿಸಿದ್ರೆ ಅಥವಾ ಯಾವುದೇ ಪ್ರಾಣಿ ಪಕ್ಷಿ ಇಂತಹ ಆತ್ಮಗಳು ಮನುಷ್ಯನ ಹಾವು ಇತ್ಯಾದಿ ಮನುಷ್ಯನ ದೇಹಕ್ಕೆ ಸೇರಿಕೊಂಡಿದ್ರೆ ಮನುಷ್ಯನ ಲಕ್ಷಣ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ಗುಣಲಕ್ಷಣ ಸ್ವಾಭಾವಿಕವಾಗಿ ನ್ಯಾಚುರಲಿ ಅಂತ ನಾವೇನು ಕರಿತೇವೆ, ಪ್ರಾಕೃತಿಕವಾಗಿ ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿರುತ್ತೆ. ಅರ್ಥಸಹಿತ ಅಂದರೆ ಮನುಷ್ಯನ ನಡೆ ನುಡಿ ಗುಣಲಕ್ಷಣ ಮಾತ್ರ ಹೊಂದಿರತಕ್ಕಂತಹ ದೇಹಲಕ್ಷಣ, ಬುದ್ಧಿಲಕ್ಷಣ, ಜೀವಲಕ್ಷಣ, ಆಚರಣೆಯ ಲಕ್ಷಣ ಮತ್ತು ಇವುಗಳಿಂದ ಸಮ್ಮಿಶ್ರತೆಯಿಂದ ಉಂಟಾಗ್ತಕ್ಕಂತಹ ಪರಿಣಾಮ. ಇದು ಮನುಷ್ಯನ ಆಚರಣೆಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು. ಈ ಆಚರಣೆಗಳಲ್ಲಿ ಯಾವುದೇ ಪಕ್ಷಿಯ ಆಚರಣೆ ಆಗಲಿ, ಯಾವುದೇ ಪಕ್ಷಿಗಳ ಆಚರಣೆ ಆಗಲಿ, ಪ್ರಾಣಿಗಳ ಆಚರಣೆ ಆಗಲಿ, ಸರೀಸೃಪಗಳ ಆಚರಣೆ ಆಗಲಿ ಅಥವಾ ಅನ್ಯ ಜೀವಿಗಳ ಆಚರಣೆ ಆಗಲಿ ಒಳಗೊಳ್ಳುವುದಿಲ್ಲ. ಹಾಗಿದ್ದಾಗ ಮನುಷ್ಯನ ಸಂಪೂರ್ಣ ಆಚರಣೆ ಅಂದರೆ ಏನು? ಮನುಷ್ಯನ ಸಂಪೂರ್ಣ ಆಚರಣೆಯಲ್ಲಿ ಬುದ್ಧಿವಂತಿಕೆ, ಸೃಜನಶೀಲತೆ, ಪ್ರೇಮ, ವಾತ್ಸಲ್ಯ, ನಂಬಿಕೆ, ಸಹಬಾಳ್ವೆ, ಶುದ್ಧತೆ, ಸಕಾರಾತ್ಮಕತೆ, ಭಕ್ತಿ, ದೈವತ್ವದ ಸ್ಥಿತಿ, ಇಷ್ಟು ಆಚರಣೆಗಳನ್ನು ನಾವು ಮನುಷ್ಯನಲ್ಲಿ ಮಾತ್ರ ಕಾಣ್ತೇವೆ. ಇದಕ್ಕೆ ವಿಪರೀತವಾಗಿ ಯಾವುದೇ ನಡೆನುಡಿ ಮನುಷ್ಯ ಜೀವದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅದು ಒಂದು ಪ್ರಾಣಿ ಆತ್ಮಗಳಿಂದ ಆವೃತವಾಗಿದೆ ಅಥವಾ ಮನುಷ್ಯನ ಆತ್ಮಗಳಿಂದನೇ, ಅನ್ಯ ಆತ್ಮಗಳು ಸತ್ತೋಗಿರ್ತಾವೆ, ಅನ್ಯ ಮನುಷ್ಯ ಸತ್ತೋಗಿರ್ತಾರೆ ಆ ಆತ್ಮಗಳಿಂದಾನೆ, ಅಥವಾ ಒಂದು ಪ್ರಾಣಿ ಪಕ್ಷಿ ಸರೀಸೃಪಗಳು ಇಂತಹ ಯಾವುದಾದ್ರೂ ಒಂದು ಆತ್ಮದಿಂದ ಅದು ಒಳಗೊಂಡಿರುತ್ತೆ ದೇಹ. ಅಂದರೆ ದೇಹದ ಜೀವನ ಸ್ಥಿತಿ ಏನಿದೆ ಅದು ಸಮ್ಮಿಶ್ರತೆಯನ್ನು ಹೊಂದಿರುತ್ತೆ. ಮನುಷ್ಯನ ಸ್ಥಿತಿಯನ್ನಲ್ಲದೆ ಅನ್ಯ ಆತ್ಮಗಳ, ಅಂದರೆ ಪ್ರಾಣಿ ಪಕ್ಷಿ ಜೀವಜಂತು, ಇಲ್ಲಿ ಮನುಷ್ಯ ಆತ್ಮಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಇಂತಹ ಆತ್ಮಗಳನ್ನು ದೇಹ ಒಳಗೊಂಡಿದ್ದರೆ ನಾನು ಯಾವ ಲಕ್ಷಣಗಳನ್ನು ಮನುಷ್ಯನ ಆಚರಣೆಯಲ್ಲಿ, ಅದು ಋಷಿ ಲಕ್ಷಣ ಅಂತ ನಾವು ಕಾಣ್ತೇವೆ. ಏನು ನಮ್ಮ ಮನುಷ್ಯನ ಆಚರಣೆಗಳೆಲ್ಲ ಏನಿರ್ತವೆ? ನಮ್ಮ ಪೂರ್ವಜ ಶ್ರೇಷ್ಠರು ಋಷಿ ಲಕ್ಷಣಗಳಿಂದ ಕೂಡಿರುತ್ತೆ. ಈ ಲಕ್ಷಣದಲ್ಲಿ, ಋಷಿ ಲಕ್ಷಣದಲ್ಲಿ ಯಾವುದೇ ಪ್ರಾಣಿಗಳ ಆತ್ಮ ನಟನೆ ಆಚರಣೆಗೆ ಅವಕಾಶ ಇಲ್ಲ. ಪೂರ್ಣ ಡೈರೆಕ್ಟ್, ನೇರವಾಗಿ ಪಾರದರ್ಶಕ ನಡೆ. ಹಾಗಾಗಿ ಯಾವುದೇ ಪ್ರಾಣಿ ಪಕ್ಷಿ ಜೀವ ಜಂತುಗಳ ಆಚರಣೆ, ಆಕಾರ ವಿಕಾರ ಎಂಬತಕ್ಕಂಥದ್ದಕ್ಕೆ ಸ್ಥಾನನೇ ಇಲ್ಲ. ಹಾಗಾಗಿ ಮನುಷ್ಯನ ಸಂಪೂರ್ಣ ಆಚರಣೆ ಋಷಿಯ ಜೀವನದ ಆಚರಣೆಯಂತೆ, ಋಷಿಯಂತೆ ಇರುತ್ತೆ. ಇದಕ್ಕೆ ಹೊರತಾಗಿ ಬೇರೆ ರೀತಿಯಾಗಿ ಇದ್ದರೆ ಆ ಒಂದು ಪ್ರಾಣಿ ಪಕ್ಷಿಗಳ ಆಚರಣೆ ಅಂತ ನಾವು ಕರಿತೇವೆ. ಹೀಗಿದ್ದಾಗ ಈಗಿನ ಕಾಲಕ್ಕೆ ನಾವು ತಗೊಂಡ್ರೆ ಯಾವುದೇ ಮನುಷ್ಯ ದೇಹದಲ್ಲಿ ಯಾವುದೇ ಪ್ರಾಣಿಗಳು, ಹುಳಗಳು, ಸರೀಸೃಪಗಳು, ಪಕ್ಷಿಗಳು ಈ ರೀತಿಯಾದಂಥ ಆತ್ಮಗಳನ್ನು ಸೇರ್ಪಡೆಗೊಳಿಸಿದರೆ, ಗಮನಿಸಿ, ಯಾವುದೇ ಹೆಣ್ಣಿನ ದೇಹದಲ್ಲಿ ಗಂಡಿನ ಆತ್ಮ ಇದ್ದರೆ ಆ ಒಂದು ಗಂಡಿನ ಲಕ್ಷಣ, ಗಂಡಿನ ದೇಹದಲ್ಲಿ ಹೆಣ್ಣಿನ ಆತ್ಮಗಳಿದ್ದರೆ ಹೆಣ್ಣಿನ ಲಕ್ಷಣಗಳನ್ನು ನಾವು ಕಾಣ್ತೇವೆ. ಇದ್ರ ಬಗ್ಗೆ ನಾವು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಮನುಷ್ಯನ ಆತ್ಮಕ್ಕೆ ಸಂಬಂಧಪಟ್ಟಂತೆ ಬೇಡವೇ ಬೇಡ. ಬದಲಿಗೆ ಮನುಷ್ಯನ ದೇಹದಲ್ಲಿ ಪ್ರಾಣಿ ಪಕ್ಷಿ ಸರೀಸೃಪಗಳು ಅಥವಾ ಹುಳುಗಳು ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂತಹ ದೇಹ ಸ್ಥಿತಿ, ಜೀವಸ್ಥಿತಿ ಗಮನಿಸಿ. ನಿಶ್ಚಯ ಬುದ್ಧಿ ಇರುವುದಿಲ್ಲ. ಒಂದು ಇದರಲ್ಲಿ ಮನುಷ್ಯ, ಯಾವ ಮನುಷ್ಯ ಇರ್ತಾನೆ, ನಿಶ್ಚಯ ಬುದ್ಧಿ ಇರೋದಿಲ್ಲ. ಯಾವ ವಿಚಾರದಲ್ಲಾದರೂ ಸರಿಯೇ, ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ಊಟ ಮಾಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಗಮನಿಸ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ನಿದ್ರೆ ಮಾಡ್ತಕ್ಕಂಥದ್ದು, ಯಾವ ವಿಚಾರದಲ್ಲೂ ದೃಢತೆಯೇ ಇರೋದಿಲ್ಲ, ನಿಶ್ಚಿಂತೆ ಇರೋದಿಲ್ಲ, ಶಾಂತತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಸದಾ ಊಸುರುವಳ್ಳಿಯಂತೆ ಬದಲಾಗೋದು. ಊಸುರುವಳ್ಳಿಲಿ ಬಣ್ಣ ಬದಲಾಗುತ್ತಲ್ವಾ, ಅದೇ ರೀತಿಯಾಗಿ ಮನುಷ್ಯ ಕೂಡ ಬದಲಾಗ್ತಾರೆ. ಯಾವ ಯಾವ ಮನುಷ್ಯನಲ್ಲಿ ಒಂದು ಪ್ರಾಣಿ ಪಕ್ಷಿ ಅಥವಾ ಸರೀಸೃಪಗಳು ಅಥವಾ ದುಂಬಿಗಳು, ಹುಳಗಳು ಈ ರೀತಿಯಾಗಿ ಇರ್ತಾವೆ. ಅಂಥ ಸಂದರ್ಭದಲ್ಲಿ ನಿಶ್ಚಲತೆ ಇರೋದಿಲ್ಲ. ಯಾವಾಗಲೂ ಕೂಡ ತವಕ, ಅವಸರ, ಗೊಂದಲ. ದೇಹ ಲಕ್ಷಣಗಳನ್ನು ನೀವು ಮನುಷ್ಯನ ಋಷಿ ಲಕ್ಷಣಗಳಿಗೆ ಹೋಲಿಸಿದರೆ ಸಂಪೂರ್ಣ ತದ್ವಿರುದ್ಧವಾಗಿರುತ್ತೆ. ಕಣ್ಣಿನ ದೃಷ್ಟಿಯೂ ಬದಲಾವಣೆ, ಹಾಗೆ ಕಣ್ಣಿನ ದೃಷ್ಟಿಯ ಜೊತೆ ಜೊತೆಗೆ ಮುಖ ಸ್ಥಿತಿಯು ಕೂಡ ಬದಲಾವಣೆ, ಹಾಗೆ ಬಾಯಿ ಆಗಿರ್ಬೋದು, ಮೂಗಾಗಿರಬಹುದು, ಯಾವುದೇ ರೀತಿಯಾದಂಥ ಹಣೆ ಆಗಿರ್ಬೋದು, ಕಿವಿ ಆಗಿರ್ಬೋದು, ಆ ಮನುಷ್ಯನ ಶಾರೀರಿಕ ಸ್ಥಿತಿಯಲ್ಲಿ ಮೇಜರಾಗಿ ಲಕ್ಷಣಗಳು ಕಾಣಿಸ್ತಕ್ಕಂಥದ್ದು ಮುಖದಲ್ಲೇ ಕಾಣುತ್ತೆ. ಏಕೆಂದರೆ ಯಾವ ಜೀವ ಒಂದು ಮನುಷ್ಯ ದೇಹವನ್ನು ಪ್ರವೇಶಿಸಿದಾಗ ಅದು ಹೆಚ್ಚಿನದಾಗಿ ಈ ಕಣ್ಣುಗಳ ಮೂಲಕ ಈ ಪಂಚತತ್ವ ಅಂದರೆ ಪ್ರಕೃತಿಯನ್ನು ನೋಡುವ ಮೂಲಕ ಎನರ್ಜಿಯನ್ನು ಸ್ವೀಕರಿಸಿ ಬದುಕ್ತಕ್ಕಂಥ ಶಕ್ತಿ ಇರೋದೇ ಕಣ್ಣಿಗೆ. ಜೀವಕ್ಕೆ ಆಧಾರ ಕಣ್ಣು. ಹಾಗಾಗಿ ಮುಖಭಾವದಲ್ಲಿ ಹೆಚ್ಚಿನದಾಗಿ ಕಂಡುಬರುತ್ತೆ. ಮುಖಭಾವದಲ್ಲಿ ಈಗ ಒಂದು ಉದಾಹರಣೆಗೆ ಒಂದು ಕೋಣ ಈ ಥರದ ಆತ್ಮ ಸೇರ್ಪಡೆಗೊಳಿಸಿದ್ರು ತಾಂತ್ರಿಕತೆಯಿಂದ. ಅಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಎಷ್ಟು ಬೈದ್ರೂ ಏನು ಚಿಂತೆ ಮಾಡೋದಿಲ್ಲ, ಎಷ್ಟು ಹೊಡೆದ್ರೂ ಅದ್ರ ಬಗ್ಗೆ ಬದಲಾಯಿಸ್ಕೊಳ್ಳೋದಿಲ್ಲ, ಎಷ್ಟು ರೀತಿಯಾಗಿ ಅವಮಾನ ಮಾಡಿದ್ರೂ ಏನೂ ಅನಿಸೋದಿಲ್ಲ. ಯಾವ ಮನುಷ್ಯ ತಪ್ಪು ಮಾಡ್ತಾನೇ ಇರುತ್ತೆ, ಅದಕ್ಕೇನೂ ಅನಿಸೋದಿಲ್ಲ. ನೀವು ಎಷ್ಟೇ ಸಾರಿ ಕಂಪ್ಲೇಂಟ್ ಕೊಡಿ, ಎಷ್ಟೇ ಸಾರಿ ಜೈಲಿಗೆ ಹಾಕಿ, ಎಷ್ಟೇ ಸಾರಿ ಬೇಕಾದರೆ ಹ್ಯಾಂಗೆ ಮಾಡ್ತೀವಿ ಅಂತ ಹೇಳಿ, ಎಷ್ಟೋ ಸಾರಿ ಹೊಡೀರಿ, ಎಷ್ಟೋ ಸಾರಿ ಬೇಕಾದ್ರೆ ನೀರಲ್ಲಿ ಮುಳುಗಿಸಿ, ಎಷ್ಟೋ ಸಾರಿ ಬೆಂಕಿಲಿ ಸುಡಿ, ಏನು ಮಾಡಿದ್ರೂ ಕೂಡ ಕೋಣ ಇದ್ದಂತೆ, ಅಂದರೆ ಅಷ್ಟು ಒರಟು. ಅದೇ ರೀತಿಯಾಗಿ ಯಾವುದೇ ಒಂದು ಪ್ರಾಣಿಗಳನ್ನು ಆ ದೇಹದಲ್ಲಿದ್ದರೆ, ಒಂದು ಸಿಂಹ, ಈಗ ಯಾರ್ಯಾರು ಯಶಸ್ಸಾಗಬೇಕು ನಾವು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ ತಾಂತ್ರಿಕರ ಹತ್ರ. ಯಾವುದಾದ್ರೂ ಸಿಂಹದ ಆತ್ಮ, ಹುಲಿ ಆತ್ಮ ಇಂಥದ್ದೆಲ್ಲ ಏನಾದರೂ ಹಿಡಿದಿಟ್ಕೊಂಡಿದ್ರೆ ಅವನು ಉಪಾಯವಾಗಿ ಆಯಿತು ನಾನು ಕೊಡ್ತೇನೆ, ಇಷ್ಟು ಕೊಡಬೇಕು ಹಣನ, ಹ್ಞೂ ಆಯಿತು ಹೋಗಿ, ನಾ ಇದನ್ನು ನಾನು ಇದ್ದೀನಿ, ಇದನ್ನು ತೊಗೊಳ್ಳಿ, ಇದನ್ನು ತಿನ್ನಿ, ಇದನ್ನು ಇದು ಮಾಡಿ ಅಂತೇಳಿ ಸೇರಿಸ್ಬಿಡ್ತಾನೆ. ಎಂಥ ತಿನ್ನೋದು ಮಾಡೋದು ಕೊಟ್ಟು. ಅವರು ಹುಲಿ ಹಂಗೆ ಆಡೋದು ಕೇಳ್ತೀರಾ, ಸಿಂಹದಂಗೆ ಆಡೋದು ಕೇಳ್ತೀರಾ, ಚಿರತೆ ಹಂಗೆ ಆಡೋದು ಕೇಳ್ತೀರಾ? ಅವ್ರ ಭಾವ ನೀವು ನೋಡಬೇಕು ಹೇಗೆ ಆಡ್ತಾರೆ ಅಂತ ಹೇಳಿ ಮನುಷ್ಯ. ಯಾವ್ಯಾವುದು ಕಲೆ, ಚಟುವಟಿಕೆ, ಉದ್ಯಮ, ರಾಜಕೀಯ, ಸಾಮಾಜಿಕ, ಯಾವ್ಯಾವುದು ಸರ್ಕಾರಿ ನೌಕರಿ ವಿಭಾಗಗಳು ಮ್ಯಾಕ್ಸಿಮಮ್ ಇಲ್ಲೇ ಜಾಸ್ತಿ ನಡೆಯೋದು. ಬೇರೆ ಬೇರೆ ಕಲೆ, ಚಟುವಟಿಕೆ, ಕ್ರೀಡಾರಂಗ, ರಾಜಕೀಯ ರಂಗ, ಈ ಎಲ್ಲ ಕಡೆ ನಾವು ನೋಡ್ತೇವೆ. ಹುಲಿ, ಸಿಂಹ, ಚಿರತೆ ಹಂಗಂತೆ ಆಡ್ತಾರೆ. ನಿಲ್ಲೋದೇ ಇಲ್ಲ, ನಾಲ್ಗೆನೂ ನಿಲ್ಲೋದಿಲ್ಲ, ಬುದ್ಧಿನೂ ನಿಲ್ಲೋದಿಲ್ಲ. ಆ ರೀತಿಯಾಗಿ ಏನು ಕಾರ್ಯ ಮಾಡ್ಬೇಕು ಅಂದ್ಕೊಂಡಿರ್ತಾರೆ ಅದರಲ್ಲೇ ತವಕ ಇಟ್ಕೊಂಡು ಇಟ್ಕೊಂಡು ಹೋಗ್ತಕ್ಕಂಥದ್ದು. ಅಂತಹ ಒಂದು ಮನಸ್ಥಿತಿ, ಒಂದು ದೇಹಸ್ಥಿತಿ, ಭಾವ ಈ ರೀತಿಯಾಗಿ ರಚನೆ ಆಗುತ್ತೆ. ಇದರಿಂದ ಹಾನಿ ಆಗೋದಿಲ್ಲ, 100% ಹಾನಿ ಆಗುತ್ತೆ. ಯಾವುದು ಪ್ರಾಕೃತಿಕವಾಗಿ ಸಿಗೋದಿಲ್ಲ, ಯಾವುದು ಪುಣ್ಯದಿಂದ ಸಂಪಾದನೆ ಮಾಡಿಲ್ಲ, ಯಾವುದು ಭಗವಂತ ನೀನು ಯೋಗ್ಯನಿದ್ದೀಯೇ ತಗೋ, ನೀನು ಹೇಗೆ ಬೇಕು ಇದರಲ್ಲಿ ಆಚರಣೆಯನ್ನು ಮಾಡು, ನೀನು ಶ್ರಮ ಪಟ್ಟಿದ್ದೀಯ, ನಿನ್ನ ಶ್ರಮಕ್ಕೆ ಬೆಲೆ ಇದು ಅಂತ ಹೇಳ್ಬಿಟ್ಟು, ನಿನ್ನ ಶ್ರಮಕ್ಕೆ ಇದು ವರ, ಬೆಲೆ ಅಲ್ಲ, ಇದು ನೀನು ಆಚರಣೆ ಮಾಡ್ಕೊ ಮಗು ಅಂತ ಏನು ಪ್ರಾಕೃತಿಕವಾಗಿ ಕೊಡ್ತಾನೆ, ಅದರಲ್ಲಿ ಸೌಂದರ್ಯಯುತವಾದಂಥ ಸುಗಂಧ ಇರುತ್ತೆ. ಯಾವುದು ಅಪ್ರಾಕೃತಿಕ, ಯಾವುದು ಅನ್ಯಾಚುರಲ್, ಯಾವುದು ಒಂದು ರೀತಿಯಾಗಿ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು, ಯಾವುದೋ ಒಂದು ರೀತಿ ಕೃತಕವಾದಂಥ ಸಂಯೋಜನೆ, ಅದಕ್ಕೆ ನಾವು ಹೊಸದಾಗಿ ಒಂದು ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಅಂತ ಹೇಗೆ ಕರಿತೀವಿ, ಹಾಗೆ ಅದ್ರ ರಚನೆ ಮಾಡ್ಕೊಂಡಿರೋದು, ಕೃತಕವಾಗಿ ರಚನೆ ಮಾಡ್ಕೊಂಡಿರೋದು. ಅದಕ್ಕೆ ಎಲ್ಲಿ ಶಕ್ತಿ ಇರುತ್ತೆ? ಇಂದಲ್ಲ ನಾಳೆ ಹಾನಿನೇ ಉಂಟು ಮಾಡುತ್ತೆ. ಋಣ ಭಾರ, ಕರ್ಮ ಫಲ, ಜೀವದ ಶೋಷಣೆ, ಜೀವಕ್ಕೆ ಹಾನಿ, ಈ ಎಲ್ಲ ಇರುತ್ತೆ. ಯಾವುದು ಅಸಹಾಯಕವಾಗಿರ್ತವೆ ಪ್ರಾಣಿ ಆತ್ಮಗಳು, ಪಕ್ಷಿ ಆತ್ಮಗಳು, ಅವಕ್ಕೆ ಮೊದಲೇ ಶಕ್ತಿ ಇರೋದಿಲ್ಲ. ಅವು ಮನುಷ್ಯ ಏನೋ ತಪ್ಪು ಮಾಡ್ಕೊಂಡು ಹೋಗಿ ಹುಟ್ಟಿರ್ತಾನೆ, ಅವುಗಳನ್ನೇ ಶಕ್ತಿ ಇಲ್ಲ ಅವಿಗೆ ಅಂತ ಹೇಳ್ಬಿಟ್ಟು ಬಂಧಿಸ್ಬಿಟ್ರೆ ಆಗ್ಬಿಡುತ್ತಾ? ಇಟ್ಕೊಂಡು ಮನುಷ್ಯನ ದೇಹಕ್ಕೆ ಹಾಕಿ ಶೋಷಣೆ ಮಾಡಿದ್ರೆ ಆಗತ್ತಾ? ಇಂಥದ್ದೆಲ್ಲ ಆಗತ್ತೆ, ಹಾನಿ ಆಗತ್ತೆ. ಇದು ವಿಷಯಕ್ಕೆ ಬರೋಣ. ಇಲ್ಲಿ ಒಂದು ದುಂಬಿಗಳು ಹೋಗಿ ಸೇರಿಕೊಂಡಿದ್ದು ಅಂತ ಇಟ್ಕೊಳ್ಳಿ, ಒಂದು ಹಾವು ಹೋಗಿ ಸೇರಿಕೊಂಡಿತ್ತು ಅಂತ ಇಟ್ಕೊಳ್ಳಿ, ಆತ್ಮಗೆ ಸೇರಿಸ್ಕೊಂಡಿದ್ರು, ಇಲ್ಲ ಹೇಗೂ ಸೇರಿಕೊಂಡಿತ್ತು ಅದೇ ಅಂದ್ಕೊಳ್ಳಿ. ಆ ಮನುಷ್ಯನ ನಡೆನುಡಿ ಎಲ್ಲ ಹಾಗೆ, ಕೂತ್ರು ಕೂರೋದಿಲ್ಲ, ನಿಂತರು ನಿಲ್ಲೋದಿಲ್ಲ, ಚಲ್ಲು ಮನಸ್ಸು, ನಿಶ್ಚಿಂತೆ ಇಲ್ಲ. ಈಗ ಹೇಳಿದ್ರು ನಾನು ಹೇಳಲೇ ಇಲ್ಲ, ನೀವು ಹೇಗೆ ಕೇಳಿಸ್ಕೊಂಡ್ರೆ ಏನೋ ಗೊತ್ತಿಲ್ಲ, ನಾನು ಮಾತಾಡೇ ಇಲ್ಲ, ನೀವೇ ಮಾತಾಡಿರೋದು. ಈ ಒಂದು ಸೆಕೆಂಡ್ ಆಗಿರೋದಿಲ್ಲ ಮಾತನಾಡಿ, ಅದನ್ನು ಒಪ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಯಾವುದೇ ಒಂದು ಸರೀಸೃಪಗಳಿದ್ದರೆ, ಒಂದು ಪಕ್ಷಿಗಳಿದ್ದರೆ ಬೇರೆ, ಒಂದು ದುಂಬಿ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಒಂದು ನೊಣ, ಒಂದು ಜೇನುನೊಣ ಅಥವಾ ಬೇರೆ ಯಾವುದಾದ್ರು ಒಂದು ದುಂಬಿಗಳು, ಈ ರೀತಿಯಾದಂತಹ ಒಂದು ರಾಶಿಗಟ್ಟಲೆ ಗುಂಪುಗಟ್ಟಲೆ ಅಥವಾ ಏನೋ ಸೇರ್ಕೊಂಡಿರ್ತ. ಹಾಗಿದ್ದಾಗ ಅವುಗಳ ಲಕ್ಷಣ ಬೇರೆ, ನಿಶ್ಚಿಂತೆ ಇಲ್ಲ. ಈಗ ಹೇಳಿದ ನಿಮಿಷಕ್ಕೆ ಇರೋದಿಲ್ಲ, ಒಂದು ಕ್ಷಣಕ್ಕೆ ಇರೋದಿಲ್ಲ. ಈಗ ಹೇಳ್ತಾ ಇದ್ರೂ ಕೂಡ ಏ ಇಲ್ಲ ನಾನು ಹೇಳ್ತಾ ಇರಲಿಲ್ಲ, ಏನೋ ಹಂಗೆ ಅನ್ನನ ಅಂತಿದ್ದೆ, ಒಂದು ಬದಲಿಸೇ ಆಗೋಯ್ತು, ಸುಳ್ಳು, ಮೋಸ. ಈ ರೀತಿಯಾದಂಥ ಲಕ್ಷಣಗಳು ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಪ್ರಾಕೃತಿಕವಾಗಿ ಯಾವುದೇ ಒಂದು ಸಕಾರಾತ್ಮಕ ವೇದಿಕೆ ಸಿಗೋದಿಲ್ಲ, ಜೀವನದಲ್ಲಿ ಯಶಸ್ಸಾಗ್ಲಿಕ್ಕಾಗೋದಿಲ್ಲ, ಒಂದು ಪ್ರಬಲವಾದಂಥ ಸಕಾರಾತ್ಮಕ ಲಕ್ಷಣ ಇರೋದಿಲ್ಲ. ಏನೋ ಒಂದು ಕಾರಣಕ್ಕೆ ಯಾವುದೋ ಒಂದು ವಿಭಾಗದಲ್ಲಿ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗ್ಬೋದೇ ವಿನ ಜೀವನ ಪರ್ಯಂತ ಯಶಸ್ಸು ಅಂತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಯಾಕೆಂದರೆ ಯಾವ ಲಕ್ಷಣಗಳು ದೇಹದಲ್ಲಿರ್ತವೆ ಅವು ಆ ಮನುಷ್ಯನ ದೇಹದಲ್ಲಿರುವ ಜೀವವನ್ನು ಆಳ್ವಿಕೆ ಮಾಡಿಯೇ ಮಾಡ್ತಾ. ಯಾವಾಗ ಜೀವವನ್ನು ಆಳ್ವಿಕೆ ಮಾಡಲಾಗತ್ತೆ ಅಂಥ ಸಂದರ್ಭದಲ್ಲಿ ಏನು ಬೇಕಾದರೂ ನಡೆಯುತ್ತೆ. ಏಕೆಂದರೆ ಸ್ವಂತ ಜೀವದ ಇಚ್ಛೆ ಇರೋದಿಲ್ಲ. ಇನ್ನು ಪಕ್ಷಿಗಳಿದ್ದಂತಹ ಸಂದರ್ಭದಲ್ಲಿ ಆ ಮನುಷ್ಯನಲ್ಲಿ ಧೈರ್ಯ ಸಾಹಸಗಳು ಕಡಿಮೆ, ಬಲ ಕಡಿಮೆ, ಮಾನಸಿಕ ಸ್ಥೈರ್ಯ ಧೈರ್ಯ ಕಡಿಮೆ. ಯಾರು ನಮ್ಮ ದೇಶದ ಆಸ್ತಿಗಳು, ವಿದ್ಯಾವಂತ ಯುವಕ ಯುವತಿಯರು, ಉತ್ಕೃಷ್ಟ ಜೀವಗಳು. ಅವ್ರ ಮನೆಯಲ್ಲಿ ಅವ್ರ ಹುಡುಗ ಹಂಗೆ ಓದ್ತಾನಂತೆ, ಫಸ್ಟ್ ರ್ಯಾಂಕ್ ತೊಗೊಂಡಿದ್ದಾನೆ, ಎಲ್ಲ ಕಡೆಯಿಂದನೂ ಮುಂದೆ, ಅವ್ನು ಮುಂದಕ್ಕೆ ಓದಲೇಬಾರ್ದು, ಅವ್ನು ಜಾಬೇ ಮಾಡೋಕ್ಕಾಗಬಾರ್ದು. ಹಾಗೆ ಹುಡುಗಿಗೂ ಅಷ್ಟಕ್ಕೆ ಹಾಗೆ ಕೇಳ್ತಾರೆ. ಹಾಗೇನು ಮಾಡ್ತಾನೆ ಅವನು, ಹೋದರೆ ಯಾವ್ದಾದ್ರು ಪ್ರಾಣಿ ಪಕ್ಷಿಗಳ ಆತ್ಮ ಇಟ್ಕೊಂಡಿರ್ತಾನೆ, ಬಂಧಿಸಿ ಅದನ್ನು ತಗೋತಾನೆ, ಕೊಡ್ತಾನೆ. ಈ ರೀತಿಯಾಗಿ ಅವಾಗ ಹಾಕಿದ್ರೇನೋ ಅವ್ರಿಗೆ ಪ್ರಬಲ ಇಲ್ಲ, ಪಾಪ ಓದ್ತಕ್ಕಂಥ ಮಕ್ಕಳು ಓದೋದಿಲ್ಲ, ಆ ನಿರ್ಮಲ ಮನಸ್ಸಿಂದ ಒಂದು ಉತ್ಕೃಷ್ಟವಾದಂಥ ಜೀವನದ ಕಾರ್ಯಕಲಾಪಗಳನ್ನು ಮಾಡ್ತಕ್ಕಂಥ ಜೀವಗಳನ್ನು ಬಂಧಿಸಿ ಏನೂ ಪ್ರಯೋಜನ ಇಲ್ಲದ ರೀತಿಯಾಗಿ ಆ ಮನಸ್ಸನ್ನು ಮುದುಡಿ ಹಾಕ್ತಾವೆ, ಮಿದುಳನ್ನು ಮುದುಡಿ ಹಾಕ್ತಾವೆ. ಅವುಗಳನ್ನು ಒಂದು ಕೀ ಕೊಟ್ಟಂತೆ ಆ ಪಕ್ಷಿ ಆತ್ಮಗಳನ್ನು ಬಳಸಲಾಗುತ್ತೆ. ಅವರಿಗೆ ಚಿತ್ರ ವಿಚಿತ್ರವಾದಂತಹ ಬುದ್ಧಿ, ತಿಳುವಳಿಕೆ ಏನೇನೋ ಬರುತ್ತೆ. ಅದರಲ್ಲಿ ಯಾವುದೂ ಸತ್ಯ ಇಲ್ಲ. ಮನುಷ್ಯ ನಂಬೋದಿಲ್ಲ, ಮನುಷ್ಯನ ಗೊತ್ತಾಗೋದಿಲ್ಲ ಇದೆಲ್ಲ. ಯಾರಿಗೆ ಈ ಒಂದು ಸೂಕ್ಷ್ಮ ಜ್ಞಾನ ಇರುತ್ತೆ, ಯಾರಿಗೆ ಈ ಒಂದು ಆಂತರಿಕ ಕಾರ್ಯಾವಳಿಗಳ ಬಗ್ಗೆ ಗೊತ್ತು, ಯಾವ ಪುಸ್ತಕದಲ್ಲಿ ಬರೆಯಲಾಗಿದೆ, ಯಾವ ಚಿತ್ರಗಳಿದ್ದಾವೆ, ಯಾರು ಹಿರಿಯವರು ಪಾಠ ಹೇಳ್ತಿದ್ದಾರೆ, ಯಾರು ಗುರುಗಳು ಮಾರ್ಗದರ್ಶನ ಕೊಡ್ತಿದ್ದಾರೆ, ಇದ್ರ ಬಗ್ಗೆ ಗೊತ್ತಾಗೋದಿಲ್ಲ. ತಂದೆ ತಾಯಿನೂ ಅಸಹಾಯಕರು, ಅವರ ಪೋಷಕರು ಅಸಹಾಯಕರು. ಅಂಥ ಸಂದರ್ಭದಲ್ಲಿ ಮಕ್ಕಳು ಕೂಡ ಅಸಹಾಯಕರಾಗಿರ್ತಾರೆ. ಓದುವ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನಂಗೆ ಮೊಳಕೆನೇ ಚಿವುಟ್ಬಿಡ್ತಾರೆ. ಈ ರೀತಿ ಆದಾಗ ಒಂದು ಮೂಲೆ ಸೇರ್ತಾರೆ, ವೀಕಾಗಿ ಹೋಗ್ತಾರೆ, ಓದೋದೇ ಇಲ್ಲ. ಅಪ್ಪ ಕಷ್ಟಪಟ್ಟು ಏನೋ ದೇವರು ದಿಡ್ರು ಅಂತ ಹೋಗಿ ಒಂದು ಜಾಬ್ ತೊಗೊಂಡು ಜಾಬ್ ಮಾಡಲಿಕ್ಕಾಗೋದಿಲ್ಲ. ಎಲ್ಲರೂ ಒಂದು ಕೂಡ ಮೂದೇವಿ ಥರ ಕೂತ್ಕೊಬಿಡ್ತಾರೆ. ಅಷ್ಟು A+ A1 first rank ತೊಗೊಳ್ತಕ್ಕಂಥವು ಮಕ್ಕಳು. ಈ ರೀತಿಯಾಗಿ ಪಕ್ಷಿಗಳದ್ದು ಹಾಕಿದರೆ ಅವಕ್ಕೆ ಪ್ರಬಲ ಸಿಗೋದಿಲ್ಲ. ಆ ಮನುಷ್ಯನಲ್ಲಿ ಚಂಚಲತೆ ಇರುತ್ತೆ, ಒಂದು ರೀತಿಯಾಗಿ ಭಯ, ಆತಂಕದಲ್ಲೇನೆ ಬದುಕ್ತಾವೆ. ನಿರ್ಮಲ ಮನಸ್ಸಿನಿಂದ ಸ್ವಚ್ಛಂದವಾಗಿ ಇರಲಿಕ್ಕಾಗೋದಿಲ್ಲ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಡ ಅಳ್ತಕ್ಕಂಥದ್ದು, ದುಃಖ ಪಡ್ತಕ್ಕಂಥದ್ದು, ಸಂಕಟ ಪಡ್ತಕ್ಕಂಥದ್ದು, ತನ್ನನ್ನು ಮುದುರಿಸ್ಕೊಳ್ತಕ್ಕಂಥದ್ದು, ಅಂದರೆ ಏನೋ ಒಂದು ಮನಸ್ಸಿನಲ್ಲಿ ಕುಗ್ಸೋದು. ಯಾರ ಜೊತೆಗೂ ಒಂದು ಪ್ರೀತಿ ವಾತ್ಸಲ್ಯದಿಂದ ಮಾತಾಡ್ಲಿಕ್ಕಾಗೋದಿಲ್ಲ, ಒಂದು ಹೊರಗಡೆ ಹೋಗೋದಿಲ್ಲ, ಬರೋದಿಲ್ಲ. ಯಾರು ಹೋದ್ರೆ ಬಂದರೆ ಜೊತೆಗೆ ಜನ ಇರಬೇಕು. ಈ ರೀತಿಯಾದಂತಹ ಒಂದು ರೀತಿಯಾದಂತಹ ಹಾನಿಕಾರಕ ಸ್ಥಿತಿಯನ್ನು ಉಂಟು ಮಾಡ್ತಾರೆ. ಈ ಮನುಷ್ಯನಲ್ಲಿ ಆ ಥರ ಸೇರಿಕೊಂಡ್ರೆ ಅವರು ಅದೇ ರೀತಿಯಾಗಿ ಆಚರಣೆ. ಈಗೇನು ನಾನೇನು ಹೇಳಿದೆ ಆ ರೀತಿಯಾಗಿ ಲಕ್ಷಣಗಳು. ಪ್ರಾಣಿಗಳಿದ್ರೂ ಕೂಡ ಅಷ್ಟೇ, ಹೊರಡಿಯೋದು, ಬಡಿಯೋದು, ಹಾನಿಕಾರಕ ರೌಡಿಸಮ್ ಇತ್ಯಾದಿ, ಅಥವಾ ಹಿಂದೆ ಜನರ ಹಿಂದೆ ಇದ್ದು ಒಳ್ಳೆ ಮುಖವಾಡ ಹಾಕ್ಕೊಂಡು ಗೋಮುಖ ವ್ಯಾಘ್ರನಂತೆ ಜೀವಗಳಿಗೆ ಹಾನಿ ಮಾಡೋದು, ತೊಂದರೆ ಮಾಡೋದು, ಬಾಧೆ ಮಾಡೋದು, ಇಂಥದ್ದೆಲ್ಲ ಕಾರ್ಯವನ್ನು ಮಾಡ್ತಾರೆ. ಬಾಡಿಯನ್ನು ಈಗಿನ ಕಾಲದ ಬಿಲ್ಡಪ್ ಮಾಡ್ಕೊಳ್ಳೋದು ಅಂಥೇಳಿ WWWದಲ್ಲಿ ಫೈಟರ್ಸ್ ಎಲ್ಲ ಮಾಡ್ಕೋತಾರಲ್ಲ, ಆ ಥರ ಎಲ್ಲ ಮಾಡ್ಕೋತವೆ. ಏನೇನೋ ಮೈಂಡ್ಸೆಟ್ಟನ್ನು ಆ ರೀತಿಯಾಗಿ ವಿಕಾರವಾಗಿ, ವಿಚಿತ್ರವಾಗಿ, ಕ್ರೂರವಾಗಿ ನಿರ್ಮಾಣ ಆಗಿಬಿಡುತ್ತೆ ಅಂಥದ್ದೆಲ್ಲ ಆತ್ಮಗಳಿದ್ದರೆ. ಆಗ ಯಾವುದೇ ರೀತಿಯಾದಂಥ ಮನೆಯವ್ರ ಜೊತೆ ಆಗಲಿ, ಹೊರಗಿನವ್ರ ಜೊತೆ ಆಗಲಿ ಪ್ರೀತಿ ವಾತ್ಸಲ್ಯ ಹೊಂದಾಣಿಕೆಯಿಂದ ಇರೋದೇ ಇಲ್ಲ ಜೀವಗಳು, ಮನುಷ್ಯ. ಆ ಸಂದರ್ಭದಲ್ಲಿ ಅವರೂ ನಷ್ಟ, ಅವ್ರ ಜೊತೆ ಇರ್ತಕ್ಕಂಥವ್ರು ಕೂಡ ನಷ್ಟನೇ ಹೊಂದ್ತಾರೆ. ಇಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಅದರಿಂದ ವಾಮಾಚಾರಿಗಳನ್ನು ಸಾಯಿಸ್ತಕ್ಕಂಥದ್ದು ಹೇಗೆ ಅಂತ ವೀಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡಿ. ಆ ರೀತಿ ಸಮಸ್ಯೆ ಇದ್ದರೆ ನೀವು ಪ್ರಾರ್ಥನೆ ಮಾಡಿ, ಅನ್ಯರಿಗೂ ಕೂಡ ವೀಡಿಯೋಗಳನ್ನು ಶೇರ್ ಮಾಡಿ. ಆಗ ಎಲ್ಲ ಕೂಡ ಪ್ರಾರ್ಥನೆ ಮಾಡಿದ್ರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅಂತಹ ತಾಂತ್ರಿಕ ಸಮಸ್ಯೆಗಳನ್ನು ಸಂಪೂರ್ಣ ನಿರ್ಮೂಲನೆ ಮಾಡ್ಬೋದು. ಮತ್ತು ಈ ರೀತಿಯಾಗಿ ಯಾರು ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ನಿಮ್ಮನ್ನು ನೀವು ರಕ್ಷಣೆಗೆ ಭಗವಂತನಲ್ಲಿ ಶರಣಾಗಬೇಕು, ಪೂಜೆ ಕೈಕರ್ಯಗಳನ್ನು ಮಾಡಬೇಕು. ಭಗವಂತನ ಶರಣಾಗತಿ ಬಿಟ್ಟರೆ ಭಗವಂತನೇ ವೈದ್ಯ, ಭಗವಂತನನ್ನು ಬಿಟ್ಟರೆ ಬೇರೆ ಇನ್ನೆಲ್ಲೂ ಕೂಡ ನಿಮಗೆ ಪರಿಹಾರ ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಇದ್ರ ಬಗ್ಗೆ ಜ್ಞಾನ, ವಿದ್ಯೆ, ತಿಳುವಳಿಕೆ ಇರೋರು ಕಡಿಮೆ, ಆ ಥರ ಯಾರೂ ಆಚರಣೆ ಮಾಡೋದಿಲ್ಲ, ಅದನ್ನು ಜನ ಕೂಡ ನಂಬೋದಿಲ್ಲ. ಹಾಗಾಗಿ ನೀವು ಭಗವಂತನಲ್ಲಿ ಶರಣಾಗತರಾಗಿ ರಕ್ಷಣೆ ಪಡ್ಕೊಳ್ಳಿ. ಮತ್ತು ಅವಶ್ಯವಾಗಿ ಯಾರಿಗಿಂತಿಂಥ ಸಮಸ್ಯೆಗಳಾಗ್ತಾ ಇರುತ್ತೆ ಆ ತಾಂತ್ರಿಕನನ್ನು ಸಾಯಿಸು ಮತ್ತು ಆ ತಾಂತ್ರಿಕನಿಗೆ ಶಿಕ್ಷೆ ಕೊಡು ಅಂತ ಪ್ರಾರ್ಥನೆ ಮಾಡಿ. ಈ ಸಂಕಲ್ಪದಲ್ಲಿ ನಂದು ಯಾವುದೇ ಪ್ರತ್ಯಕ್ಷ ಪರೋಕ್ಷ ಯಾರ ಬಗ್ಗೆ ಹಿತ ಆಗಲಿ ದ್ವೇಷ ಆಗಲಿ ಇಲ್ಲ, ಲೋಕ ಕಲ್ಯಾಣಕ್ಕೆ ಜನರ ಹಿತಕ್ಕಾಗಿ ಈ ಸಂದೇಶ ಅಷ್ಟೇ. ಹಾಗಾಗಿ ಯಾರು ನೋವು ಕೊಡ್ತಾರೆ ಆ ನೋವು ಕೊಡ್ತಕ್ಕಂಥವ್ರು ಇರಬಾರ್ದು, ಯಾವುದೇ ರೂಪದಲ್ಲಿ ಇರಲಿ. ಭ್ರಷ್ಟಾಚಾರಿಗಳು, ಭಯೋತ್ಪಾದಕರು, ವಾಮಾಚಾರಿಗಳು, ಅನ್ಯರು ಯಾರು ಕೂಡ ಹಾನಿ ಮಾಡ್ತಕ್ಕಂಥವ್ರು ಇರಬಾರ್ದು. ಹಾಗಾಗಿ ಭಗವಂತನಲ್ಲಿ ನೊಂದವರು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರಿಗೆ ಶಿಕ್ಷೆ ಕೊಡಿ ಅಂತ ಕೇಳಿ. ಪ್ರಾರಂಭ ಆಗುತ್ತೆ ಈ ಕರ್ಮಫಲ ರೆಡಿ ಆಗ್ತವೆ ಎಲ್ಲ ಕೇಳಿದ್ರೆ ಮಾಡಿದ್ರೆ ಲೆಕ್ಕಾಚಾರಕ್ಕೂ ಕೂಡ ಪ್ರಾರಂಭ ಆಗುತ್ತೆ. ಆಗ ಭಗವಂತ ಸಮಯ ನೋಡಿ ಪರೀಕ್ಷೆ ಮಾಡಿ ಎಲ್ಲ ನ್ಯಾಯ ಲೆಕ್ಕಾಚಾರ ತೂಕ ಮಾಡಿ ಶಿಕ್ಷೆ ಕೊಡ್ತಾರೆ. ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಇಂಥ ಸಮಸ್ಯೆಗಳಿದ್ರೆ ಪರಿಹಾರಕ್ಕೆ ಯಾವುದೇ ವೈದ್ಯಕೀಯ ಚಿಕಿತ್ಸೆ ತೊಗೊಂಡ್ರೆ ಇದೆಲ್ಲ ಗುಣ ಆಗೋದಿಲ್ಲ, ಅದು ಹೆಚ್ಚಾಗುತ್ತೆ ಮತ್ತು ಜೀವಕ್ಕೆ ಹಾನಿ ಆಗ್ತವೆ. ಭಗವಂತನನ್ನು ಸ್ಮರಣೆ ಮಾಡಿ, ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ ಪರಿಹಾರಕ್ಕೆ ಭಗವಂತನಲ್ಲಿ ಏನು ಅರಿಕೆ ಮತ್ತು ಅಹವಾಲು ಮತ್ತು ಹಾಗೆಯೇ ಭಗವಂತನಲ್ಲಿ ಹರಕೆ ಕೂಡ ನೀವು ಮಾಡ್ಕೋಬೋದು. ಈ ರೀತಿಯಾಗಿ ಮಾಡಿಕೊಂಡು ನೀವು ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮನ್ನು ಉಳಿಸ್ಕೊಳ್ಳಿ. ಸಕಾರಾತ್ಮಕವಾಗಿ ಬದುಕತಕ್ಕಂಥ ವಿಚಾರದಲ್ಲಿ ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ನಿಮ್ಮ ಇಷ್ಟ ದೈವ, ಮನೆ ದೈವ, ಕುಲದೈವವನ್ನು ಅವಶ್ಯವಾಗಿ ಪೂಜಿಸಿ ಪ್ರಾರ್ಥಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತೊಳಗೆ ಮೈಕೈಗೆ ಇಟ್ಕೊಳ್ಳೋದು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮನೆಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೆದು ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ಯಾರೇ ಇರುತ್ತೆ ಅಂತ ಸಮಸ್ಯೆ ಇರ್ತಕ್ಕಂಥವ್ರು ಈ ಆಯಿಲನ್ನು ಬಳಸ್ಬೋದು. ಹಾಗೆಯೇ ದೇಹದಲ್ಲಿ ಆಗಿರ್ತಕ್ಕಂಥ ರೋಗಗಳನ್ನು, ಆತ್ಮಗಳಿಂದ ಆಗಿರ್ತಕ್ಕಂಥ ರೋಗಗಳನ್ನು ಕೂಡ ಎಲ್ಲ ಗುಣಕಾರಿಯನ್ನಾಗಿ ಮಾಡ್ಕೋಬೋದು. ಫೋನ್ ನಂಬರ್ 6364205078, ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಸಮಸ್ಯೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಗ ನೀವು ಕ್ಲಿಕ್ ಮಾಡಿ ವೀಡಿಯೋನ ತಕ್ಷಣದಲ್ಲಿ ವೀಕ್ಷಿಸ್ಬೋದು, ಹೊಸ ಹೊಸ ವಿಷಯಗಳು, ವಿಚಾರಗಳನ್ನು ತಿಳಿಬೋದು, ಜ್ಞಾನ ಹೆಚ್ಚಿಸ್ಕೋಬೋದು, ಸಮಸ್ಯೆಗಳಿದ್ದರೆ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.